ಕನ್ನಡದ ಕೆಲವು ಖ್ಯಾತ ಯೂಟ್ಯೂಬರ್ಗಳು ಅಥವಾ ಕಾಂಟೆಂಟ್ ಕ್ರಿಯೇಟರ್ಸ್, ನಿಮ್ಮ ಪ್ರಕಾರ ಅವರು ನಾಲ್ಕು ಜನ Dharmasthala ದ ವಿರುದ್ಧವಾಗಿ ಬಂದ್ರು ಅಂತೀರಾ? ಅದೊಂದು ಸಿನಿಮಾ ಡೈಲಾಗ್ ಬೇಡವಾಗಿತ್ತು ಡಿ ವಿ ಹೊಡೆದಿದ್ದು.
Don't worry Sameer.
Thank you sir.
ಯುದ್ಧ ಮಾಡಕ್ ನಿಂತ ಮೇಲೆ ಸೈನಿಕರ ಲೆಕ್ಕ ಹಾಕ್ಬಾರ್ದು.
ಏನ್ ಕಮೆಂಟ್ ಸೆಕ್ಷನ್ ಅಲ್ಲಿ ಹೊಗಳಿದ್ರಿ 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 ಹೊಗಳಿದ್ರಿ, ಯೋ ನೋಡಿ ಈಗ ತಾಕತ್ತು ಬಂತು, ಈ ಇದು ತಾಕತ್ತಂದ್ರೆ ಹಿಂಗ್ ನಿಂತ್ಕೋಬೇಕು, this is Kannada creators community, super D V, super Madhu, super S M R, ಏನು ಸೂಪರ್ ತೇಜಸ್, ಏ ಹೊಗಳಿದ್ರಿ ಹೊಗಳಿದ್ರಿ ಹೊಗಳಿದ್ರಿ. ನಾಲ್ಕು ಜನದಲ್ಲಿ ಕೆಲವರು ನನ್ನ ಬಗ್ಗೆನೂ ಟಾಂಟ್ ಕೊಟ್ಕೊಂಡು ವಿಡಿಯೋ ಮಾಡಿದ್ರು. ಯಾಕಂದ್ರೆ ನಾನು ಓದ್ಕೊಂಡಿದ್ದೀನಿ, ನನ್ಗೆ ಸತ್ಯ ಗೊತ್ತಿದೆ. ಸೊ ಹಂಗಾಗಿ ನನ್ನ ನನ್ನ ಸ್ಟ್ಯಾಂಡ್ ನಾನು ತಗೋತೀನಿ. ಈಗಲೂ ಕೆಲವರು ಇನ್ನೂ ಆ ಮೊಬ್ಬಲ್ಲಿ ಇದ್ದೀರಾ. ನಮಸ್ಕಾರ, ನಾನು ನಿಮ್ಮ Kirik keerthi. ಇವತ್ತಿನ ವಿಡಿಯೋಲಿ ನಮ್ಮ ಜನ ಸಮೂಹ ಸನ್ನಿಗೆ ಒಳಗಾದ್ರೆ ಹೇಗೆ ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡ್ತಾರೆ, ಅಟ್ the same time ಗುರು ಇದು ನಮಗೆ ಸಂಬಂಧ ಇಲ್ಲ, ನಮ್ಮ ಪಾಡಿಗೆ ನಾವೇನೋ ಮಾಡ್ಕೊಂಡಿದ್ದೀವಿ ಅಂತ ನೆಮ್ಮದಿಯಾಗಿದ್ದವರ ನೆಮ್ಮದಿಯನ್ನು ಹೇಗೆ ಹಾಳು ಮಾಡ್ತಾರೆ, ಆ್ಯಂಡ್ ಅದು ಉಲ್ಟಾ ಹೊಡೆದಾಗ ಅವರನ್ನೇ ಹೇಗೆ ಟಾರ್ಗೆಟ್ ಮಾಡ್ತಾರೆ, ಇದನ್ನು ನಾನು ಇವತ್ತು ಎಕ್ಸ್ಪ್ಲೈನ್ ಮಾಡ್ತೀನಿ ನಿಮಗೆ. ಒಂದು ಐದು ತಿಂಗಳ ಹಿಂದೆ, ಫೆಬ್ರವರಿ ಎಂಡ್ ಆರ್ ಮಾರ್ಚ್ ಅಂತ ಅನ್ಸುತ್ತೆ, ಯಾವಾಗ ಸಮೀರ್ ಮೊದಲ ವಿಡಿಯೋ ಬಿಡ್ತಾನಲ್ಲ Dharmasthala ಹಾರರ್ ಅಂತ, ಆ ವಿಡಿಯೋ ಬಿಟ್ಟಾಗ ಸಾಕಷ್ಟು ಏನು ಕರ್ನಾಟಕದಲ್ಲಿ ಇಡೀ ದೇಶದಲ್ಲಿ ಫುಲ್ಲು ಜನ ಎಲ್ಲ ರೊಚ್ಚಿಗೆದ್ದು ಬಿಡ್ತಾರೆ. ಅಯ್ಯಯ್ಯೋ, ಸೋಷಿಯಲ್ ಮೀಡಿಯಾಲಂತೂ ಧಾಗ ಧಾಗ ಧಾಗ. ಅಲ್ಲಿ ಸಮೀರ್ಗೆ ಉದ್ದೇಶ ಇದ್ದಿದ್ದು Soujanya ಗೆ ನ್ಯಾಯ ಕೊಡಿಸಬೇಕು. ಹನ್ನೆರಡು ವರ್ಷಗಳಿಂದ Soujanya ಗೆ ನ್ಯಾಯ ಸಿಕ್ಕಿಲ್ಲ, ಹನ್ನೆರಡು ಹದಿಮೂರು ವರ್ಷದಿಂದ. ಸೊ ಹಾಗಾಗಿ Soujanya ಗೆ ನ್ಯಾಯ ಕೊಡಿಸ್ಬೇಕು ಅನ್ನೋ ಉದ್ದೇಶದಲ್ಲಿ ಸಮೀರ್ ವಿಡಿಯೋ ಮಾಡಿದಾಗ, ಅದರಲ್ಲೂ ಸಹಿತ ಯಾವುದೇ ದಾಖಲೆಗಳನ್ನ ಇಟ್ಕೊಳ್ಳದೆ ಬರೀ ಬರೀ ಎ ಎಲ್ ಮಾಡಿರೋ ವಿಡಿಯೋ ನೋಡಿದಾಗ ಜನ ರೊಚ್ಚಿಗೆದ್ಬಿಟ್ರು. ತಾವು ನಂಬಿರುವ ಶ್ರದ್ಧಾ ಕೇಂದ್ರ, ತಾವು ನಂಬಿರುವ ಕಾವಂದ್ರು, ತಾವು ನಂಬಿರುವ ಧರ್ಮಾಧಿಕಾರಿ, ತಾವು ನಂಬಿರುವ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಎಲ್ಲ ಸೈಡಿಗಿಟ್ರು. ಸಮೀರನ ಎ ವಿಡಿಯೋ ನೋಡಿ ಅಯ್ಯಯ್ಯೋ ಇದೇ ಸತ್ಯ ಅಂತ ಹೇಳಿ ನಂಬಿದ್ರು. ಆ ಹೆಣ್ಮಗಳಿಗೆ ಅನ್ಯಾಯ ಆಗಿದೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಆ ಹೆಣ್ಣು ಮಗುವಿಗೆ ನ್ಯಾಯ ಸಿಗಬೇಕು, ಅದರಲ್ಲೂ ಎರಡನೇ ಮಾತಿಲ್ಲ. ಆ ಹೆಣ್ಣು ಮಗುವಿಗೆ ಸಿಗಬೇಕಾದ ನ್ಯಾಯವನ್ನ ತಪ್ಪಿಸಿದವರು ಯಾರು ಅನ್ನೋದು ಕಣ್ಮುಂದೆ ಇದ್ರೂ ಸಹಿತ ಇವತ್ತು ಕೆಲವರಿಗೆ ಅದು ಅರ್ಥ ಆಗ್ತಿಲ್ಲ. ಮುಂದಿನ ದಿನಗಳಲ್ಲಿ ಅದು ಅರ್ಥ ಆಗುತ್ತೆ. ಯಾರು Soujanya ಪರ ಹೋರಾಟಗಾರರು, ಯಾರು ಸಂತೋಷ್ ರಾವ್ ಪರ ಹೋರಾಟಗಾರರು ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಆದರೆ ಈ ಮಧ್ಯದಲ್ಲಿ ಕನ್ನಡದ ಕೆಲವು ಖ್ಯಾತ ಯೂಟ್ಯೂಬರ್ಗಳು ಅಥವಾ ಕಾಂಟೆಂಟ್ ಕ್ರಿಯೇಟರ್ಸ್, ಇನ್ಫ್ಲೂಯೆನ್ಸರ್ಸ್ ಅಂದ್ಕೊಂಡಂತಹ ಕೆಲವರು, ಅವರು ಅವ್ರ ಪಾಡಿಗೆ ಅವ್ರ ಕೆಲಸವನ್ನು ಮಾಡ್ತಾ ಇದ್ರು.
ಈಗ for example name is Madhu ಅವರು ಸಿನಿಮಾ ರಿವ್ಯೂಗಳನ್ನು ಮಾಡ್ತಾಯಿದ್ರು. ಓಕೆ, ಡಿ ವಿ ಅನ್ಫಿಲ್ಟರ್ಡ್ ಅವರು ಮೋಟೋ ವ್ಲಾಗಿಂಗ್ ಮಾಡ್ತಾಯಿದ್ರು. ಎಸ್ ಎಮ್ ಆರ್ ಗೇಮಿಂಗ್ ಅವರು ಟೆಕ್ ರಿವ್ಯೂಸ್ನ ಮಾಡ್ತಾಯಿದ್ರು, ಒಂದಿಷ್ಟು ಒಳ್ಳೊಳ್ಳೆ ಗಿವ್ ಅವೇ ಕಂಟೆಂಟ್ಸ್ ಮಾಡ್ತಾಯಿದ್ರು. ಇನ್ನು ತೇಜಸ್ ಯುವಸ್ ಜಸ್ಟಿಸ್ ಅವರು ಒಳ್ಳೆ ಕಾಮಿಡಿ ರೋಸ್ಟ್ ವೀಡಿಯೋಸ್ ಮಾಡ್ಕೊಂಡಿದ್ರು. ಅವ್ರ ಪಾಡಿಗೆ ಅವರು ಅವ್ರವ್ರ ಕ್ಷೇತ್ರಗಳಲ್ಲಿ ಏನೇನು ವಿಡಿಯೋಗಳನ್ನು ಮಾಡಬೇಕೋ ಅದನ್ನು ಮಾಡ್ಕೊಂಡು ಆರಾಮಾಗಿದ್ರು. ಸಮೀರ ಎಲ್ಲಿಂದಲೋ ಬಂದು ಇದೊಂದು Soujanya ವಿಡಿಯೋ ಮಾಡಿದ ಕೂಡಲೇ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ, ಜನ ಏನು ಮಾಡಿದ್ರು ಅಂತಂದ್ರೆ ಇವ್ರ ಪೇಜ್ಗಳಿಗೆ ಹೋಗೋದು, ಸಪೋರ್ಟ್ ಸಮೀರ್, ಸಮೀರ್ ನೋಡ್ ಕಲೀರಿ, Soujanya ಬಗ್ಗೆ ಮಾತಾಡಿ. ನೋಡಿ, ಮೋಟೋ ವ್ಲಾಗಿಂಗ್ ಮಾಡ್ತಾ ಇದ್ದವರು, ಸಿನಿಮಾ ರಿವ್ಯೂ ಮಾಡ್ತಾ ಇದ್ದವರು, ಗೇಮಿಂಗ್ ಆ್ಯಂಡ್ ಟೆಕ್ ರಿವ್ಯೂಸ್ ಮಾಡ್ತಾ ಇದ್ದವರು ಆ್ಯಂಡ್ ರೋಸ್ಟ್ ವಿಡಿಯೋಸ್ ಮಾಡ್ತಾ ಇದ್ದವರು, ಇವ್ರ ಹತ್ರ ಹೋಗಿ Soujanya ಬಗ್ಗೆ ಮಾತಾಡಿ, ಸಮೀರ್ ನೋಡಿ ಕಲ್ತ್ಕೊಳ್ಳಿ, ಮರ್ಯಾದೆ ಇಲ್ಲ, ಮಾನ ಇಲ್ಲ, ಹಾಗೆ ಹಿಂಗೆ ಅಂತೇಳಿ ಇನ್ಬಾಕ್ಸ್ ಓಪನ್ ಮಾಡೋಂಗಿಲ್ಲ, ಅಲ್ಲೂ ಅದೇ ಮೆಸೇಜಸ್ಸು. ಕಮೆಂಟ್ ಸೆಕ್ಷನ್ಗೆ ಹೋಗಂಗಿಲ್ಲ, ಅಲ್ಲೂ ಅದೇ ಮೆಸೇಜಸ್ಸು. ಏನಂತ ಅಂದರೆ ಇವ್ರ ಜಾನರೇ ಅಲ್ಲ ಅದು, ಇವ್ರ ಜಾನರೇ ಅಲ್ಲ. ಈಗ ಮನೇಲಿ ಯಾರೋ ಒಬ್ರು ಅಕೌಂಟ್ಸ್ ಡಿಪಾರ್ಟ್ಮೆಂಟ್ ನೋಡ್ಕೋತಾ ಇರ್ತಾರೆ ಅಂತ ಅನ್ಕೊಳ್ಳಿ. ಅಡುಗೆಗೆ ಅಂತ ಒಬ್ಬ ಹೊಸದಾಗಿ ಬಂದು ಅವನು ಅದ್ಭುತವಾಗಿ ಅಡುಗೆ ಮಾಡಿ ಹಾಕ್ತಾನೆ ಅಂತ ಅನ್ಕೊಳ್ಳಿ. ಅವಾಗ ಇಡೀ ಮನೆಯವರು ಅಕೌಂಟ್ಸ್ ಅವನಿಗೆ ನೋಡ್ ಕಲ್ತ್ಕೋ ಅವನ್ನ, ನೋಡೋನು ಎಂಥ ರುಚಿ ರುಚಿಯಾದ ಅಡುಗೆ ಮಾಡಾಕ್ತಾ ಇದ್ದಾನೆ, ನೀನೇನು ಮಾಡ್ತಾ ಇದೀಯಾ ನೀನೇನು ಮಾಡ್ತಾ ಇದೀಯಾ ಅಂತ ಅಕೌಂಟ್ಸ್ ಅವನಿಗೆ ಬೈದ್ರೆ ಏನು ಮಾಡ್ದವನು? ಅವನು ಅಡುಗೆ ಮಾಡೋಕ್ಕಾಗತ್ತೆ, ಅದು ಅವನ ಕೆಲಸ. ಈಗ ಸಮೀರಂಗೆ ಏನಕ್ಕೋ ಬೇಕಾಗಿತ್ತು, ಇಲ್ಲಿ ಬಂದು ಏನೋ ಮಾಡಬೇಕಾಗಿತ್ತು, ಬಂದು ಮಾಡ್ದ. ಅದು ಷಡ್ಯಂತ್ರದ ಭಾಗವಾ ಅಲ್ವಾ ಅವೆಲ್ಲ ಮುಂದಿನ ದಿನಗಳಲ್ಲಿ ಗೊತ್ತಾಗ್ಲಿ, ಅದು ಸೆಕೆಂಡ್ರಿ, ಅದನ್ನ ಅದಕ್ಕೆ ನಾವು ತಲೆ ಹಾಕೋದು ಬೇಡ. ಆದರೆ ಇಲ್ಲ ಆರಾಮಾಗಿ ಅವ್ರ ಪಾಡಿಗೆ ಅವ್ರು ಕಂಟೆಂಟ್ ಮಾಡ್ತಾ ಇದ್ದವ್ರನ್ನ ಸ್ಟ್ರೈಟ್ ಅವೇ ಜನಗಳೇನು ಮಾಡಿದ್ರಿ, ನಿಮ್ಮ ಸಮೂಹ ಸನ್ನಿಯ ಮಧ್ಯದಲ್ಲಿ ಅವರನ್ನ ಅಟ್ಯಾಕ್ ಮಾಡೋಕೆ ಶುರು ಮಾಡಿದ್ರಿ. ಅವ್ರು ಯಾವುದೋ ಒಂದು ಮೊಬೈಲ್ ರಿವ್ಯೂ ಹಾಕಿದ್ರೆ ಅದ್ರ ಕೆಳಗಡೆ ಬಂದ್ಬಿಟ್ಟು, ಏಯ್ ಸಮೀರ್ ನೋಡಿ ಕಲ್ತ್ಕೊಳ್ಳಿ, Soujanya ಬಗ್ಗೆ ಮಾತಾಡಿ. ಅವ್ರು ಯಾವುದೋ ಬೈಕಲ್ಲಿ ಯಾವುದೋ ಒಂದು ರೈಡ್ ಹೋದ್ರೆ ಒಂದು ಬೈಕಲ್ಲಿ, ಏಯ್ ನಿನ್ನ ಬೈಕ್ ಸೈಡಿಗೆ ಇಡಲ್ಲ, ಫಸ್ಟು ಸಮೀರ್ ಜೊತೆಗೆ ನಿಂತ್ಕೊಳ್ಳಿ, ಈ ಮೂವಿ ತುಂಬಾ ಚೆನ್ನಾಗಿದೆ, ಈ ಮೂವಿಗೆ ಹೋಗಿ ಅಂತಂದ್ರೆ ನಿನಗೆ ಮೂವಿ ಬಗ್ಗೆ ಚಿಂತೆ ಅಲ್ವಾ, ಫಸ್ಟ್ ಹೋಗಿ ಸಮೀರನ್ ಸಪೋರ್ಟ್ ಮಾಡಿ. ನೋಡಪ್ಪ ಇಲ್ಲಿ ಯಾರೋ ಯೂಟ್ಯೂಬಲ್ಲಿ ಇವಳು ಹೆಂಗಾಡ್ತಾಳೆ ತಿಕ್ಕಲ್ ತಿಕ್ಕಲ್ ಥರ ಅಂತ ಅಂದ್ಬಿಟ್ಟು ಇಲ್ಲಿ ಯು ಎಸ್ ಜಸ್ಟಿಸ್ ಅವ್ರು ಬಂದು ವಿಡಿಯೋ ಹಾಕಿದ್ರೆ, ಹೇ ನಿನಗೆ ಯಾರೋ ತಿಕ್ಕಲ್ ತಿಕ್ಕಲ್ ಥರ ಆಡೋದು ಕಾಣ್ತಾ ಇದೆ, ಫಸ್ಟ್ ಹೋಗಿ Soujanya ವಿಚಾರದಲ್ಲಿ ಸಮೀರ್ ಜೊತೆಗೆ ನಿಂತ್ಕೊಳ್ಳಿ. ಇವರಿಗೆ ತಲೆ ಕೆಟ್ಟು ಹೋಗುತ್ತೆ. ಥೂ, ಏನು ಪೋಸ್ಟೇ ಹಾಕಂಗಿಲ್ವಲ್ಲ ಗುರು, ಏನು ಪೋಸ್ಟ್ ಮಾಡಲಿ, ಏನು ವಿಡಿಯೋ ಹಾಕ್ಲಿ, ಏನು ರೀಲ್ಸ್ ಹಾಕ್ಲಿ, ಎಲ್ಲದಕ್ಕೂ ಬಂದು ಅದೇ ಕಮೆಂಟ್ ಆಗ್ತಾ ಇದ್ರೆ ಯಾವ ಕಾಂಟೆಂಟ್ ಕ್ರಿಯೇಟರ್ಗೆ ತಲೆ ಔಟ್ ಆಗೋಗಲ್ಲ.
ನೀವು ಒಂದ್ಸಲ ಯೋಚನೆ ಮಾಡಿ, ಇವತ್ತು ನೀವುಗಳು ಕುತ್ಕೊಂಡು ಅವ್ರನ್ನ ಟ್ರಾಲ್ ಮಾಡ್ತಾ ಇರಿ. ಅದೇ ಟೈಮ್ನ ದಯವಿಟ್ಟು ನಮ್ಮ ಸೌಜನ್ಯಗೆ ನ್ಯಾಯ ಸಿಗುವ ನಿಟ್ಟಿನಲ್ಲಿ ಪೋಸ್ಟ್ ಮಾಡಿಕೊಂಡು, ಅಥವಾ ಅದೇ ಸಮಯದಲ್ಲಿ ಶ್ರೀ ಕ್ಷೇತ್ರ Dharmasthala ವನ್ನು ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಪೋಸ್ಟ್ ಮಾಡಿ. ಯಾರನ್ನೋ ಟ್ರೋಲ್ ಮಾಡೋದ್ರಿಂದ Soujanya ನ್ಯಾಯ ಸಿಗೋದಿಲ್ಲ. ಯಾರ ಬಗ್ಗೆನೋ ನೀವು ನೆಗೆಟಿವ್ ಆಗಿ ಮಾತಾಡಿದ ಕೂಡಲೇ Dharmasthala ದ ಸಂರಕ್ಷಿಸ್ಕೊಳ್ಳೋಕ್ಕಾಗೋದಿಲ್ಲ. ಅವರೇನು ನಿಮ್ಮ ಪ್ರಕಾರ ಅವರು ನಾಲ್ಕು ಜನ Dharmasthala ದ ವಿರುದ್ಧವಾಗಿ ಬಂದರು ಅಂತೀರಾ? ಖಂಡಿತವಾಗಿಯೂ ಇಲ್ಲ. ಅವತ್ತು ಅವ್ರಿಗೆ ಉದ್ದೇಶ Dharmasthala ಹಾರರ್ ಅಂತ ಬಂದಾಗ ಅವ್ರಿಗಿದ್ದ ಉದ್ದೇಶ ಆ ವಿಡಿಯೋ ನೋಡಿದ್ಮೇಲೆ Soujanya ಅನ್ನೋ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ, ಆ ಹೆಣ್ಣು ಮಗುವಿಗೆ ನ್ಯಾಯ ಸಿಗಬೇಕು ಅನ್ನೋದು ಅವ್ರ ಉದ್ದೇಶ ಆಗಿತ್ತು. ಕ್ಲಿಯರ್ಲಿ ಕ್ಲಿಯರ್ಲಿ ಆಮೇಲೆ ನಿಮಗೆ ಗೊತ್ತಿರಲಿ, ಈ ನಾಲ್ಕು ಜನ ಸಮೀರನನ್ನ ಅವರು ಹುಡುಕೊಂಡು ಹೋಗಿಲ್ಲ. ಈ ಸಮೀರ್ ಅವ್ರುಗಳಿಗೆ ವಾಟ್ಸಪ್ನಲ್ಲಿ ಅವನದಲ್ಲ, ಇನ್ನೊಂದು ನಂಬರ್, ಅವರ ಸಿಸ್ಟರ್ ಇನ್ನೊಬ್ಬರ ನಂಬರಿಂದ ಪ್ರತಿಯೊಬ್ಬರನ್ನು ಕಾಂಟ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾನೆ. ಅವನಿಗೆ ಆರಂಭದಲ್ಲಿ ಹೇಳ್ತಿದ್ದ ಗೊತ್ತಾ, ನನಗೆ ಕರ್ನಾಟಕದ ಕಾಂಟೆಂಟ್ ಕ್ರಿಯೇಟರ್ಗಳ, ಯೂಟ್ಯೂಬರ್ಗಳ ಸಪೋರ್ಟ್ ಬೇಕು ಸಪೋರ್ಟ್ ಬೇಕು ಅಂತ ಮಾಡೋದು ಮಾಡ್ಬಿಟ್ಟಿದ್ದಾನೆ. ಈಗ ಅವನ ಜೊತೆಗೆ ನಿಂತ್ಕೊಳ್ಳೋಕೆ ಒಂದಿಷ್ಟು ಜನ ಬೇಕಲ್ಲ. ಸೊ ಹಾಗಾಗಿ ಒಂದಿಷ್ಟು ಯೂಟ್ಯೂಬ್ ಕಾಂಟೆಂಟ್ ಕ್ರಿಯೇಟರ್ಸ್ನ ಸರ್ಚ್ ಮಾಡ್ತಾ ಇದ್ದ ಅವನು. ಅದರಲ್ಲಿ ಇವ್ರಿಗೆಲ್ಲ ಅವನೇ personally message hockey, I am Sameer, please call back or receive the call ಅಂತೇಳಿ ಮೆಸೇಜ್ ಮಾಡೋಕ್ಕೆ ಶುರು ಮಾಡ್ತಾನೆ. ಸ್ಕ್ರೀನ್ಶಾಟ್ ನೋಡ್ತಾ ಇದ್ದೀರಾ ನೀವು. ಕೆಲವರು ಇಗ್ನೋರ್ ಮಾಡ್ತಾರೆ, ಯಾಕೆ ಬೇಕು ನಮ್ಗೆ ಸಂಬಂಧಪಟ್ಟಿದ್ದಲ್ಲ ಅಂತ. ಕೆಲವರು ರಿಸೀವ್ ಮಾಡ್ತಾರೆ, ಮಾತಾಡಾದ ಮೇಲೆ ಸಮೀರ್ನ ಮಾತು ಕೇಳಿ ಕನ್ವಿನ್ಸ್ ಆಗ್ತಾರೆ. ಹಾಗಾಗಿ ಆ ನಾಲ್ಕು ಜನರಲ್ಲಿ ಕೆಲವರು ಉಳಿದವ್ರನ್ನ ಕನ್ವಿನ್ಸ್ ಮಾಡಿ ಅವ್ರನ್ನೂ ಒಪ್ಪಿಸ್ತಾರೆ ಮೀಟ್ ಮಾಡೋಕ್ಕೆ. ಕಾಮಾಕ್ಷಿ ಪಾಳ್ಯದಲ್ಲಿ ಮೀಟ್ ಆಗ್ತಾರೆ ಒಂದಿನ ರಾತ್ರಿ. ಕಾಮಾಕ್ಷಿ ಪಾಳ್ಯದಲ್ಲಿ ಮೀಟ್ ಮಾಡ್ತಾರೆ. ಆ ದಿನದವರೆಗೆ ಅವ್ರಿಗಿದ್ದ ಉದ್ದೇಶ ಸಮೀರ್ನ ಸಪೋರ್ಟ್ ಮಾಡ್ತೀವಿ ಅಂತಂದ್ರೆ Soujanya ವಿಚಾರದಲ್ಲಿ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಸಮೀರ್ಗೆ ಸಪೋರ್ಟ್ ಮಾಡ್ತೀವಿ ಅನ್ನೋದಷ್ಟೇ. ಅಲ್ಲಿ ಒಂದು ಅಬ್ಜೆಕ್ಷನ್ ಏನು ಅಂತಂದ್ರೆ ಎಲ್ರದ್ದು ಅದೊಂದು ಸಿನಿಮಾ ಡೈಲಾಗ್ ಬೇಡವಾಗಿತ್ತು ಡಿ ವಿ ಹೊಡೆದಿದ್ದು ಅಂತ. ಗೊತ್ತಿಲ್ಲ. ಸಿ ನೋಡಿ, ಡಿ ವಿ ಅವ್ರ ಕಾಂಟೆಂಟ್ ನೋಡಿ, ಅವ್ರ ಅವ್ರ ಕಾಂಟೆಂಟ್ ಸ್ಟೈಲೇ ಅದು, ಅವ್ರ ಕಾಂಟೆಂಟ್ ಮಾಡೋ ಸ್ಟೈಲೇ ಅದು. ಸೊ ಹಾಗಾಗಿ ನಾವು <clears throat> ಅವ್ರು ಹೊಡೆದ ಒಂದು ಡೈಲಾಗನ್ನು ಗಮನದಲ್ಲಿ ಇಟ್ಕೊಂಡು, ಸಿ ಆ ಟೈಮಲ್ಲಿ ಅದು ಹೆಚ್ಚು ಜನರಿಗೆ ರೀಚ್ ಆಗೋಕೆ ಸಾಧ್ಯ ಆಗಿದ್ದೆ ಆ ಆ ಡೈಲಾಗ್ ಕಾರಣದಿಂದ. ಅವತ್ತು ಎಲ್ಲರೂ ನೀವೇನು ಮಾಡಿದ್ರಿ, ಅವ್ರು ಹೋಗಿ ಸಪೋರ್ಟ್ ಮಾಡಿದ ತಕ್ಷಣ ಏನ್ ಕಮೆಂಟ್ ಸೆಕ್ಷನ್ ಅಲ್ಲಿ ಹೊಗಳಿದ್ರಿ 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 ಹೊಗಳಿದ್ರಿ, ಯೋ ನೋಡಿ ಈಗ ತಾಕತ್ತು ಬಂತು, ಈ ಇದು ತಾಕತ್ತಂದ್ರೆ ಹಿಂಗ್ ನಿಂತ್ಕೋಬೇಕು, this is Kannada creators community, ಏನು super D V, super Madhu, super S M R, ಏನು ಸೂಪರ್ ತೇಜಸ್, ಏ ಹೊಗಳಿದ್ರಿ ಹೊಗಳಿದ್ರಿ ಹೊಗಳಿದ್ರಿ. ಅವ್ರಿಗೂ ಅನ್ಸ್ತು, ಅಪ್ಪ ಸದ್ಯ ಜನಗಳು ಇಷ್ಟು ದಿನ ಹೇಳ್ತಿದ್ದಕ್ಕೆ ನಾವು ಹೋಗಿ ಸಮೀರ್ ಜೊತೆ ನಿಂತಿದ್ದಕ್ಕೆ ಅಟ್ಲೀಸ್ಟ್ ನಮ್ಮ ಕಮೆಂಟ್ ಸೆಕ್ಷನ್ ತಮ್ಮ ಕಮೆಂಟ್ ಸೆಕ್ಷನ್ ಒಂದು ಸ್ವಲ್ಪ ಪಾಸಿಟಿವಿಟಿನಾದ್ರೂ ಬಂತಲ್ಲ ಅಂತ ಅವ್ರಿಗೂ ಸಮಾಧಾನ ಆಗಿರುತ್ತೆ ರೀ. ಅವರೆಲ್ಲ ಕಾಂಟೆಂಟ್ ಕ್ರಿಯೇಟರ್ಸ್ ರೀ, ಅವ್ರ ಪಾಡಿಗೆ ಅವ್ರು ಕಾಂಟೆಂಟ್ ಮಾಡ್ಕೊಂಡಿರ್ತಾರೆ ಅವ್ರ ಅವ್ರ ಜಾನರಲ್ಲಿ.
ಅವ್ರ ಜಾನರಲ್ಲಿ ಯಾರು ಏನು ಮಾಡ್ಬೇಕು ಅದನ್ನ ಮಾಡಕ್ಕೆ ಬಿಟ್ಬಿಡ್ಬೇಕು. ಎಲ್ಲರೂ ಎಲ್ಲಾದ್ರ ಬಗ್ಗೆನೂ ಮಾತಾಡೋಕ್ಕಾಗಲ್ಲ. ಈಗ ನಾನು ನಾಳೆ ಕೂತ್ಕೊಂಡು ಡಿ ವಿ ಅವ್ರ ಥರ ಬೈಕಲ್ಲೂ ರಿವ್ಯೂ ಮಾಡಿಕೊಂಡು ಕಷ್ಟ ನೋಡಿ. ನಾನು ಹಿಂದೆ ಯಾವ್ದಾದ್ರು ಕಾರು ರಿವ್ಯೂ ಅದು ಟ್ರೈ ಮಾಡಿದೆ, ಅಲ್ಲ ನಮ್ದಲ್ಲ ಜಾನರ್, ಅದಕ್ಕೆ ಅವ್ರು ಅದರಲ್ಲೇ ಕೂತಿರೋರು. ತೇಜಸ್ ಥರ ರೋಸ್ಟ್ ಮಾಡೋಕ್ಕೆ ನನ್ನ ಪ್ರಕಾರ ಇನ್ಸ್ಟಾಗ್ರಾಮಲ್ಲಿ ನೆಕ್ಸ್ಟ್ ನೆಕ್ಸ್ಟ್ ಲೆವೆಲ್ ಯಾರಿಗೂ ಅಷ್ಟು ಈ ಸುಲಭಕ್ಕೆ ಸಾಧ್ಯ ಇಲ್ಲ. ಆ ಮನುಷ್ಯ ಆ ಲೆವೆಲ್ ನಗಿಸ್ತಾರೆ. ಅವ್ರ ಪೇಜ್ ಒಳಗಡೆ ಹೋಗಿ ಹೊರಗಡೆ ಬರೋಷ್ಟರೊಳಗೆ ತಲೆಯಲ್ಲಿರೋ ಅಷ್ಟು ಟೆನ್ಷನ್ ಸೈಡಿಗಿರುತ್ತೆ. ಮಧು ಅವರ ರಿವ್ಯೂ ನೋಡ್ಕೊಂಡು ಎಷ್ಟೋ ಸಲ ಸಿನಿಮಾಗೆ ಹೋಗಿದ್ದೀವಿ ನಾವು. ನಾನು ರಿವ್ಯೂ ಮಾಡ್ತೀನಿ, ಬಟ್ ಮಧು ರಿವ್ಯೂ ನಮ್ಗೆ ಜೆನ್ಯೂನ್ ಅನ್ಸುತ್ತೆ. ಎಸ್ ಎಮ್ ಆರ್ ಅಂತೂ ಬಿಡಿ, ನಮ್ಮ ಗೇಮಿಂಗ್ ಕನ್ನಡ ಗೇಮಿಂಗಲ್ಲಿ ಇದನ್ನ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಲಿಫ್ಟ್ ಮಾಡ್ತಾ ಇರುವಂತಹ ವ್ಯಕ್ತಿ. ಸೊ ಹೀಗಿರುವಾಗ ಅವ್ರನ್ನ ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡ ಮಾಡಿಸೋದು ಬಿಟ್ಬಿಟ್ಟು ನೀವು ಸಮೀರ್ನ ವಿಡಿಯೋ ನೋಡಿ ಸಮೂಹ ಸಂಧಿಗೊಳಗಾಗಿ ಅವ್ರ ಮೇಲೆ ಪ್ರೆಷರ್ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ರೆ ಏನು ಮಾಡ್ಬೇಕು ಅವರು? ನಾಲ್ಕು ಜನ ಮಾತಾಡ್ಕೊಂಡ್ರು, ಏ ಬ್ರೋ ನನ್ನ ಕಮೆಂಟ್ ಸೆಕ್ಷನಲ್ಲೂ ಹಂಗೆ ಇದೆ ಬ್ರೋ. ಇನ್ಫ್ಯಾಕ್ಟ್ ಅದನ್ನು ಡಿ ವಿ ಮಾತಾಡಿದ್ರು ಅನ್ಸುತ್ತೆ, ಏನು ಪ್ರತಿಯೊಂದಕ್ಕೂ ನಿಮ್ಮ ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ ನೀವು, ಇದ್ರ ಬಗ್ಗೆ ಮಾತಾಡ್ತಿಲ್ಲ ನೀವು ಅಂತ ಯಾವಾಗಲೂ ಬರ್ತೀರಾ, ಅದ್ರ ಪಾಡಿಗೆ ಅದು ನಡೀತಾ ಇರ್ಬೇಕಾದ್ರೆ ನಾವು ಅದ್ರ ಬಗ್ಗೆ ಏನು ಮಾತಾಡೋದು ಅಂತ. ಸಿ ಸಮಾಜದ ಯಾವುದೋ ವಿಚಾರದ ಬಗ್ಗೆ ಅವ್ರಿಗೆ ಇರಬಾರ್ದು ಅಂತಲ್ಲ, ಅವ್ರ ಕಾಳಜಿ ಕಳಕಳಿ ಬೇರೆ ಇರುತ್ತೆ. ನೋಡಿ, ನಾವು ನೀವು ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಏನು ಮಾತಾಡ್ತಾ ಇದ್ದೀವಿ, Soujanya ಮ್ಯಾಟ್ರ್ ಇರ್ಬೋದು, Dharmasthala ಮ್ಯಾಟ್ರ್ ಮ್ಯಾಟ್ರ್ ಇರ್ಬೋದು, ಕರ್ನಾಟಕದ ನೂರು ಪರ್ಸೆಂಟಲ್ಲಿ ಒಂದು ನಾವೊಂದು ಐದಾರು ಪರ್ಸೆಂಟ್ ಜನ ಅಷ್ಟೇ ಮಾತಾಡ್ತಾ ಇರೋದು. ಇನ್ನು ಉಳಿದವರೆಲ್ಲ ಶಾಂತವಾಗಿ ನಿಂತ್ಕೊಂಡು ನೋಡ್ತಾ ಇದ್ದಾರೆ ರೀ. ಅವ್ರ ಪಾಡಿಗೆ ಅವ್ರು Dharmasthala ಕ್ಕೆ ಹೋಗ್ತಾ ಇದ್ದಾರೆ, ಅವ್ರ ಪ್ರಾರ್ಥನೆಯಲ್ಲಿ Soujanya ನ್ಯಾಯ ಸಿಗಲಿ ಅಂತ ಕೇಳ್ತಾ ಇದ್ದಾರೆ. ಅವ್ರಿಗೆ ಇದು ಬೇಕಾಗಿಲ್ಲ. ಯಾಕೆ ಎಲ್ಲರೂ ಎಳೆದು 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 ತಗೊಂಬಂದು ಇಲ್ಲಿ ಬಿಸಾಕ್ತೀರಿ? ನೋಡಿ, ಅವತ್ತು ಸಮೀರಾ ಫೋನ್ ಮಾಡ್ದ, ಮೆಸೇಜ್ ಮಾಡ್ದ, ಕರ್ಸ್ಕೊಂಡ, ಮೀಟ್ ಮಾಡ್ದ, ಎಲ್ಲ ಮಾ ಎಲ್ಲ ಆಯಿತು. ಇವತ್ತು ಯಾರೂ ನಿಲ್ತಿಲ್ಲ ಅನ್ನೋ ಕಾರಣಕ್ಕೆ ಅವನೇ ಇವತ್ತು ಅವ್ರಿಗೆ ಉಲ್ಟಾ ಹೊಡಿತೀಯನಂತೆ. ಬಿಡಿ ಅದು. ನಾನು ಕೃಷ್ಣ ಅಂತ ನಮ್ಮ ನಾರ್ತ್ ಕರ್ನಾಟಕದ ಒಬ್ಬ ಕಾಂಟೆಂಟ್ ಕ್ರಿಯೇಟರು, ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಆಡಿಯೋನ ಪ್ಲೇ ಮಾಡಿದ್ರು. ಬಿಡಿ, ಅದು ಬೇಡ, ಅಲ್ಲಿ ತನಕ ಹೋಗೋದು ಬೇಡ, ಅದು ನಮಗೆ ಗೊತ್ತಿಲ್ಲದಿರೋ ವಿಚಾರ, ಆ ಕಡೆ ಇರಲಿ. ನಿನಗೆ ಅವಶ್ಯಕತೆ ಇದ್ದಾಗ ನೀನು ಅವ್ರನ್ನ ಉಪಯೋಗಿಸ್ಕೊಂಡೆ. ಆ್ಯಂಡ್ ಮೋರ್ ಓವರ್ ನಿಮಗೆ ಇನ್ನೊಂದು ನೆನಪಿರಲಿ, ಯಾವಾಗ ಇದು Dharmasthala ಹಾರರ್ ಮತ್ತು ಸಾಕ್ಷ್ಯನಾಶ ಈ ಎರಡು ವಿಡಿಯೋ ಬರೋ ತನಕ ಇವ್ರ ಸ್ಟ್ಯಾಂಡು ಸಮೀರ್ ಪರವಾಗಿತ್ತು. ಯಾಕಂದ್ರೆ Soujanya ನ್ಯಾಯ ಕೇಳ್ತಾ ಇದ್ದಾನೆ ಅನ್ನೋ ನಿಟ್ಟಿನಲ್ಲಿ. ಇವನ್ ಕೇಳ್ತಾ ಇರೋದು Soujanya ವಿಚಾರಕ್ಕೆ ನ್ಯಾಯ, ಹಾಗಾಗಿ Soujanya ನ್ಯಾಯ ಸಿಗಬೇಕು ಅನ್ನುವ ಕಾರಣಕ್ಕೆ ಸಮೀರ್ ಪರ ಇತ್ತು. ಆದರೆ ಯಾವಾಗ ಇವನು Soujanya ವಿಚಾರ ಬಿಟ್ಟು Dharmasthala ದ ಕಡೆಗೆ ಡೈವರ್ಟ್ ಮಾಡಿದ್ನೋ, ಅದನ್ನ ಧರ್ಮಾಧಿಕಾರಿಗಳ ಕಡೆಗೆ ಡೈವರ್ಟ್ ಮಾಡಿದ್ನೋ, ದೇವಸ್ಥಾನದ ಮೇಲೆ ಡೈವರ್ಟ್ ಮಾಡಿದ್ನೋ, ಅಲ್ಲಿಂದ ಇವರ ನಾಲ್ಕು ಜನ ಅವ್ರು ಮಾಡ್ಕೊಂಡಿದ್ದ ಗ್ರೂಪ್ಗಳಲ್ಲಿ ಅನ್ಮ್ಯೂಟ್ ಆಗಿದ್ದಾರೆ, ಕೆಲವರು ಮ್ಯೂಟ್ ಆಗಿದ್ದಾರೆ, ಕೆಲವರು ಎಕ್ಸಿಟ್ ಆಗಿದ್ದಾರೆ. ಓ, ಇದು ಬೇರೆ ಆ್ಯಂಗಲಲ್ಲಿ ಹೋಗ್ತಾ ಇದೆ, ಇದ್ರ ಉದ್ದೇಶ ಬೇರೆ ಇದೆ, ಇಲ್ಲಿ Soujanya ಗೆ ನ್ಯಾಯ ಕೊಡಿಸ್ಬೇಕು ಅನ್ನೋ ಉದ್ದೇಶ ಇಲ್ಲ ಅನ್ನುವ ಕಾರಣಕ್ಕೆ ನೀವು ಸ್ಕ್ರೀನ್ ಮೇಲೆ ನೋಡ್ಬೋದು, ಅದರಲ್ಲಿ ಅಂದರೆ ಅದನ್ನು ಮ್ಯೂಟ್ ಹಾಕೊಂಡಿರೋದವರು. ಸೊ ಅವ್ರು ಬೇಡ ನನಗೆ ಅಂತ ಹೊರಗಡೆ ಬಂದ್ಬಿಟ್ಟಿದ್ದಾರೆ. ಹೇ, ಇದೆಲ್ಲ ಗುರು, ನಾವೇನೋ ಮಿಸ್ಟೇಕ್ ಮಾಡಿದ್ವಿ, ನಾವು ಹೋಗ್ಬಾರ್ದಾಗಿತ್ತು ಅವ್ನು ಕರೆದಾಗ ಅನ್ನೋದು ಅವ್ರಿಗೆ ಗೊತ್ತಾಗಿದೆ. ಹಾಗಾಗಿ ಅಲ್ಲಿಂದ ಸ್ಟಾಪ್ ಮಾಡ್ಬಿಟ್ಟಿದ್ದಾರೆ. ಬೇಡ, ಇದ್ರ ಬಗ್ಗೆ ನಾವು ಚರ್ಚೆ ಮಾಡೋದು ಬೇಡ, ಇದ್ರ ಬಗ್ಗೆ ಮಾತಾಡೋದು ಬೇಡ, ನಮ್ಮ ಕಾಂಟೆಂಟ್ಸ್ ಏನಿದೆ ನಾವು ಮಾಡೋಣ, ನಾವು ಸಪೋರ್ಟ್ ಮಾಡಬೇಕು ಅಂತ ಜನ ಕೇಳಿದ್ರು, ನಾವು ಆ ಕಾರಣಕ್ಕೆ ಹೋದ್ವಿ, ನಿಂತ್ವಿ, ಮಾಡಿದ್ವಿ, ಬಂದ್ವಿ. ಆದರೆ ಇವಾಗಲೂ ಇವನು ಇದನ್ನ ಡೈರೆಕ್ಟಾಗಿ Dharmasthala ದ ಕಡೆ ತಿರುಗಿಸಿದಾಗ ನಾವು ನಿಂತು, ನೀನು ಇನ್ಫ್ಯಾಕ್ಟ್ ನೋಡಿ, ಅದು ಡಿ ವಿ ಅವರು ಮದುವೆ ಆಗಿರೋದೇ Dharmasthala ದಲ್ಲಿ. ಅವ್ರ ಫಸ್ಟ್ ವೆಡ್ಡಿಂಗ್ ಕಾರ್ಡ್ನ ಪಾಪ ಅವ್ರು ಕಳಿಸಿದ್ದೇ Dharmasthala ಕ್ಕೆ. ಇಡೀ ಜಗತ್ತೇ ಸಮೂಹ ಸನ್ನಿ ಒಳಗಾದಾಗ ಇವ್ರು ನಾಲ್ಕು ಜನ ನಿಮ್ ಥರ ಥಿಂಕ್ ಮಾಡಬಾರ್ದು ಅಂತ ಏನಿಲ್ಲ. ಅವತ್ತಿನ ದಿನ ಒಬ್ಬ ಕಾಂಟೆಂಟ್ ಕ್ರಿಯೇಟರ್ ಆಗಿ ಆ ಪ್ರೆಷರ್ ಯಾರಿಗಾದ್ರೂ ಇರುತ್ತೆ. ಸಿ, ಯೋಚನೆ ಮಾಡಿ, ನಾನು ಅವತ್ತು ಸಮೀರ್ನ ವಿಡಿಯೋದಲ್ಲಿ Dharmasthala ದ ವಿರುದ್ಧ ಯಾಕೆ ಮಾತಾಡ್ತೀಯ ಅಂತ ನಿಂತಾಗ ನನಗೆ hundred out of hundred negative ಇತ್ತು. Hundred out of hundred negative, ನೂರಕ್ಕೆ ನೂರು ನೆಗೆಟಿವ್. ಇನ್ಫ್ಯಾಕ್ಟ್ ಇದರಲ್ಲೂ ನಾಲ್ಕು ಜನದಲ್ಲಿ ಕೆಲವರು ನನ್ನ ಬಗ್ಗೆನೂ ಟಾಂಟ್ ಕೊಟ್ಕೊಂಡು ವಿಡಿಯೋ ಮಾಡಿದ್ರು, ಬಟ್ ನಾನು ರೆಸ್ಪಾಂಡ್ ಮಾಡಿಲ್ಲ. ಯಾಕಂದ್ರೆ ತಪ್ಪಿಲ್ಲ, ಎಲ್ಲರೂ ನನ್ನ ಥರನೇ ಯೋಚನೆ ಮಾಡಬೇಕು, ಎಲ್ಲರೂ ನನ್ನ ಸಪೋರ್ಟ್ಗೆ ನಿಂತ್ಕೋಬೇಕು ಅಂತ ಯೋಚನೆ ಮಾಡೋನಲ್ಲ ನಾನು, ಖಂಡಿತ ಅಲ್ಲ. ಅವರವರ ಥಾಟ್ಸ್ ಅವ್ರವ್ರಿಗೆ. ಓಕೆ, ನಿಮ್ಗೆ ಹಂಗೆ ಅನ್ನಿಸ್ತಾ ಇದೆಯಾ? ಓಕೆ, ಯಾಕಂದ್ರೆ ನಾನು ಓದ್ಕೊಂಡಿದ್ದೀನಿ, ನನಗೆ ಸತ್ಯ ಗೊತ್ತಿದೆ. ಸೊ ಹಂಗಾಗಿ ನನ್ನ ನನ್ನ ಸ್ಟ್ಯಾಂಡ್ ನಾನು ತಗೋತೀನಿ, ನಾನು ಯಾರಿಗೂ ರೆಸ್ಪಾಂಡ್ ಮಾಡೋಕ್ಕೆ ಹೋಗಲ್ಲ ಅಂತ ಮಾಡಲಿಲ್ಲ ನಾನು. ಸುಮಾರು ಜನ ಕಳಿಸಿದ್ರು, ನೋಡಿ ಇವ್ರು ನಿಮ್ಮ ಬಗ್ಗೆ ಮಾತಾಡಿದ್ದಾರೆ, ನಿಮ್ಮ ಬಗ್ಗೆ ಮಾತಾಡಿ, ಪರವಾಗಿಲ್ಲ. ನೋಡಿ, ಅವ್ರು ನಾಲ್ಕು ಜನ ಕನ್ನಡ ಕಾಂಟೆಂಟ್ ಕ್ರಿಯೇಟರ್ಸ್ ವಿಚಾರದಲ್ಲಿ ಒಂದು ಅಸೆಟ್ ಅವರು, ಒಂದು ಅಸೆಟ್, ಒಂದು ಆಸ್ತಿ ಅವರು. ಅವರನ್ನ ನಾವು ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಂಡು ಒಳ್ಳೆ ರೀತಿಯಲ್ಲಿ ಉಳಿಸ್ಕೋಬೇಕು. ಅವ್ರವ್ರ ಕ್ಷೇತ್ರದಲ್ಲಿ ಅವರು ಅವ್ರದ್ದೇ ಆದ ಸಾಧನೆಯನ್ನು ಮಾಡಿದ್ದಾರೆ. ಅಲ್ಲಿ ನಾವು ಅವ್ರಿಗೆ ಪ್ರೆಷರ್ ಹಾಕಿ ಟ್ರೋಲ್ ಮಾಡಿ ನೆಮ್ಮದಿ ಕೆಡಿಸಿ ಅವ್ರ ಅವ್ರದ್ದು ಇನ್ನೊಂದೇನೋ ವೈಯಕ್ತಿಕ ಮಾತಾಡಿ ಅವೆಲ್ಲ ಮಾಡಬೇಡಿ, ದಯವಿಟ್ಟು ಮಾಡಬೇಡಿ. ಅದು ನಮ್ಮ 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 ಕುಟುಂಬದೊಳಗೆ ನಾವೇ ಕಿತ್ತಾಡ್ದಂಗೆ ಅದು, ಹಂಗಾಗಬಾರ್ದು. ಅವತ್ತು ಸಮೀರ ತಾನು ಮಾಡಿರೋ ಕಂಟೆಂಟ್ಗೆ ತಾಕತ್ತಿದ್ದಿದ್ರೆ, ತಾನು ಮಾಡಿರೋ ಕಂಟೆಂಟ್ ಬಗ್ಗೆ ಗ್ಯಾರಂಟಿ ಇದ್ದಿದ್ರೆ, ಅವನು ಎಲ್ಲದಕ್ಕೂ ಶಕ್ತಿ ಇದ್ದಿದ್ರೆ ಅವನು ಒಬ್ಬನೇ ನಿಂತ್ಕೋತಾ ಇದ್ದ. ಬ್ರೋ ಸಪೋರ್ಟ್ ಮಾಡಿ ಬನ್ನಿ ಬ್ರೋ, ಸಪೋರ್ಟ್ ಮಾಡಿ ಬನ್ನಿ ಬ್ರೋ ಅಂತ ಕರ್ಸ್ಕೊಂಡು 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 ಜೊತೆಲಿ ನಿಂತ್ಕೊಂಡು ವಿಡಿಯೋ ಮಾಡಿಸ್ಕೋಬೇಕಾದ ಅವಶ್ಯಕತೆ ಬರ್ತಿರ್ಲಿಲ್ಲ. ನಾವು ಅವತ್ತು ಬಡ್ಕೊಂಡ್ವಿ, ಬೇಡ, ಬ್ಲೈಂಡಾಗಿ ನಂಬೇಡಿ, ಸ್ವಲ್ಪ ತಾಳ್ಮೆಯಿಂದ ಇರಿ, ಇವ್ನು ಹೇಳ್ದಂಗೆಲ್ಲ ಆಗಿಲ್ಲ, ಅದ್ರಲ್ಲಿ ಬೇರೆ ಇದೆ, ನಿಮ್ಗೆ ಅರ್ಥ ಮಾಡಿಸ್ತೀವಿ ಅಂತಂದ್ರೆ ಅವತ್ತು ಕೇಳಲಿಲ್ಲ ಯಾರು, ಅವತ್ತು ಕೇಳಲಿಲ್ಲ. ಇವತ್ತು ನಿಧಾನವಾಗಿ ಈಗಲೂ ಕೆಲವರು ಇನ್ನೂ ಆ ಮಬ್ಬಲ್ಲಿದ್ದೀರಾ, ಮಬ್ಬು ಸರಿವೆ ಸಮಯ ಬಂದಿದೆ ನೋಡಿ. ಅವನು ಆರಂಭದಲ್ಲಿ ಬಂದಿದ್ದು Soujanya ಗೆ ನ್ಯಾಯ ಕೊಡಿಸ್ತೀನಿ ಅಂತ, ಆದರೆ ಕೊನೆಯದಾಗಿ ನಿಂತಿದ್ದು ಆ ನಕಲಿ ದೇವಮಾನವನನ್ನ ಕಿತ್ತು ಬಿಸಾಕ್ತೀನಿ ಅಂತ. ಇಲ್ಲಿಂದ ಇಲ್ಲಿಗೆ ಬರಬೇಕಾದ್ರೆ ವ್ಯತ್ಯಾಸಗಳು ಬೇರೆ ಇದೆ. ಈ ನಾಲ್ಕು ಜನರಲ್ಲಿ ಕೆಲವರು ಹೊಸ ಕಾರ್ ತಗೊಂಡಾಗ ಕಾರ್ ತಗೊಂಡು ಫಸ್ಟ್ Dharmasthala ಕ್ಕೆ ಹೋಗಿದ್ದಾರೆ ಪೂಜೆ ಮಾಡಿಸ್ಲಿಕ್ಕೆ. Dharmasthala ದ ಬಗ್ಗೆ ಈಗ ವರ್ಷಕ್ಕೆ ಎರಡು ಎರಡು ಸಲ Dharmasthala ಕ್ಕೆ ಹೋಗೋರು ಆ ನಾಲ್ಕು ಜನದಲ್ಲಿ ಒಬ್ಬಿದ್ದಾರೆ. Dharmasthala ದ ವಿರುದ್ಧ ಯಾರು ಹೋಗಿಲ್ಲ ಇವ್ರು ನಾಲ್ಕು ಜನ. ಸಮೀರ್ನ ಜೊತೆಗೆ ನಿಂತರು. Yes, we are with you Sameer. For what? Soujanya ಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ.
ಅವನಿಗೆ ಈ ಮಟ್ಟದ ದುರುದ್ದೇಶ ಇದೆ ಅನ್ನೋ ಅನ್ನೋದು ಅವ್ರಿಗೂ ಖಂಡಿತ ಗೊತ್ತಿರಲಿಲ್ಲ. ನಾನು ಅವ್ರ ಪರ ವಹಿಸ್ಕೊಂಡು ಮಾತಾಡ್ತಾ ಇಲ್ಲ, ಅವ್ರ ಬಗ್ಗೆ ಸ್ಟ್ಯಾಂಡ್ ತಗೋತಾ ಇಲ್ಲ. ನಾನು ಹೇಳ್ತಾ ಇರೋದೇನು ಅಂತಂದ್ರೆ, ಸಮೂಹ ಸನ್ನಿ ಒಳಗಾದಾಗ ಜನ ಹೆಂಗ್ ರಿಯಾಕ್ಟ್ ಮಾಡ್ತಾರೆ, ಅದಕ್ಕೆ ಕಾಂಟೆಂಟ್ ಕ್ರಿಯೇಟರ್ಗಳು ಎಂಥ ಪ್ರೆಷರ್ಗೆ ಬೀಳ್ತಾರೆ, ಆ ಪ್ರೆಷರ್ಗೆ ಬಿದ್ದಾಗ ಏನೇನಾಗುತ್ತೆ, ಆ ಪ್ರೆಷರ್ನ ಲಾಭವನ್ನ ಸಮೀರ್ನಂತವ್ರು ಹೇಗೆ ತಗೋತಾರೆ. ಇನ್ ಇನ್ಫ್ಯಾಕ್ಟ್ ನನಗೇನು ಆಶ್ಚರ್ಯ ಇಲ್ಲ, ಸಮೀರಾನೇ ಅವ್ರ ಪೇಜ್ಗಳಿಗೆ ಹೋಗಿ ಯಾರನ್ನೋ ಬಿಟ್ಟು ಇವತ್ತು ಹಾಕ್ಸ್ತಾರಲ್ಲ ನಮಗೆಲ್ಲ ನೆಗೆಟಿವ್ ಕಮೆಂಟ್ಸು, ಹಾಗೆ ಸಮೀರಾನೇ ಅವ್ರ ಪೇಜ್ಗಳಿಗೆ ಸಮೀರನ್ ಹೇಳ್ಬಿಟ್ಟು ಅವ್ರ ಪೇಜ್ಗಳಿಗೆಲ್ಲ ಹೋಗಿ ಪ್ರೆಷರ್ ಹಾಕ್ಸಿದ್ರು ಹಾಕ್ಸಿರ್ಬೋದು, ಇನ್ಬಾಕ್ಸ್ಗಳಿಗೆ ಹೋಗಿ ಮೆಸೇಜ್ ಮಾಡಿಸಿದ್ರು ಮಾಡಿಸಿರ್ಬೋದು. ಆ ಮೆಸೇಜ್ಗಳನ್ನು ಮಾಡಿಸಿ ಮಾಡಿಸಿ ಅವ್ರ ಪ್ರೆಷರ್ ಬಿಲ್ಡ್ ಆದ ತಕ್ಷಣ ಅವನ್ನ ಅದನ್ನು ಸೈಕಾಲಜಿಕಲಿ ಅರ್ಥ ಮಾಡ್ಕೊಂಡು ನಂತರ ಅವ್ರ ನಂಬರ್ಗಳನ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರು ಮಾಡಿರ್ಬೋದು. ಸೊ ಹಾಗಾಗಿ ಇವ್ರು ಹೋಗ್ಬೇಕಾದ ಪರಿಸ್ಥಿತಿಯೂ ಬಂದಿರ್ಬೋದು. ಸೊ ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ನಾವುಗಳು ಒಬ್ರನ್ನೊಬ್ರು ಸಪೋರ್ಟ್ ಮಾಡೋಣ ಒಳ್ಳೆ ವಿಚಾರಕ್ಕೆ. ನಾಳೆ ದಿನ ಈ ನಾಲ್ಕು ಜನ ಈ ಸಮಾಜಕ್ಕೆ ಉಪಯೋಗವಾಗುವ ಯಾವುದಾದ್ರೂ ವಿಚಾರಗಳಿಗೆ ನಮ್ಮ ಜೊತೆಗೆ ನಿಂತ್ಕೋಬೇಕಾಗಿ ಬರುತ್ತೆ. ಸೊ ಹಾಗಾಗಿ ಟ್ರೋಲ್ ಮಾಡೋದು, ಬೈಯೋದು, ನಿಂದಿಸೋದು ಕೆಟ್ಟ ನೋಡಿ. ಅವತ್ತು ಯಾರು ನೀವುಗಳು ಏ ಬಾರೋ ನಿಂತ್ಕೊಳ್ಳೋ ಅಂತ ಹೇಳಿ ರಿಯಲೈಸ್ ಆದಮೇಲೆ ಇವತ್ತು ಹೋಗಿ ಅವ್ರಿಗೆ ನೆಗೆಟಿವ್ ಕಮೆಂಟ್ ಮಾಡೋದಿದೆಯಲ್ಲ, ಅದನ್ನು ಅರ್ಥ ಅದನ್ನು ಸಹಿಸ್ಕೊಳ್ಳೋದು ಕಷ್ಟ. ಅವರೆಲ್ಲ ನಮ್ಮವರೇ, ಯಾರೇನು ಬೇರೆ ಅಲ್ಲ, ಯಾರೇನು ಇಲ್ಲಿ ಬೇರೆ ಪಾಕಿಸ್ತಾನದಿಂದ ಬಂದವ್ರೇನು ಕಂಟೆಂಟ್ ಮಾಡ್ತಿಲ್ಲ ಇಲ್ಲಿ. ಒಂದು ಅರ್ಥ ಮಾಡ್ಕೊಳ್ಳಿ, ಇನ್ನು ಮುಂದಾದರೂ ಅವರವರಿಗೆ ಅವರವರ ಕ್ಷೇತ್ರದಲ್ಲಿ ಕೆಲಸ ಮಾಡಕ್ ಬಿಡಿ, ಅವ ಆಯಾ ಕ್ರಿಯೇಟರ್ಗಳಿಗೆ ಅವರವರ ಕಾಂಟೆಂಟ್ಗಳನ್ನು ಮಾಡ್ಲಿಕ್ಕೆ ಬಿಡಿ. ದಯವಿಟ್ಟು ಅವ್ರ ಮೇಲೆ ವೃಥಾ ಪ್ರೆಷರ್ ಹಾಕೋದು, ಸುಮ್ ಸುಮ್ಮನೆ ಅವ್ರನ್ನ ಇಲ್ಲ ಸಲ್ಲದ ವಿಚಾರಗಳಿಗೆ ಎಳ್ಕೊಂತರೋದು, ಇಂಥ ಪ್ರಯತ್ನಗಳನ್ನು ದಯವಿಟ್ಟು ಮಾಡಬೇಡಿ. ಆಮೇಲೆ ಅವ್ರನ್ನೇ ಟ್ರೋಲ್ ಮಾಡೋದು ಅದನ್ನು ಖಂಡಿತ ಮಾಡಬೇಡಿ, ಯಾವತ್ತೂ ಮಾಡಬೇಡಿ, ಯಾರಿಗೂ ಮಾಡಬೇಡಿ ಪ್ಲೀಸ್. ಇದು ನನ್ನ ಕಳಕಳಿಯ ಮನವಿ. ಮತ್ತೆ ಹೇಳ್ತೀನಿ, ಆ ನಾಲ್ಕು ಜನ ಕರ್ನಾಟಕದಲ್ಲಿ ಕಾಂಟೆಂಟ್ ಕ್ರಿಯೇಟರ್ಸ್ ಅನ್ನೋ ವಿಚಾರಕ್ಕೆ ಬಂದಾಗ ಅವರೊಂದು they are assets, ಅವರವ್ರ ಕ್ಷೇತ್ರದಲ್ಲಿ ಅದ್ಭುತವಾದ ಕೆಲಸ ಮಾಡ್ತಾ ಇದ್ದಾರೆ. ಪ್ಲೀಸ್ ನೆಮ್ಮದಿಯಾಗಿ ಮಾಡಲಿಕ್ಕೆ ಬಿಡಿ ಅಷ್ಟೇ. ನಮಸ್ಕಾರ.